ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೆಳಗಾವಿಯಲ್ಲಿ ಮಣ್ಣು ಕುಸಿದು ಕಾರ್ಮಿಕರಿಬ್ಬರ ಸಾವು. ಅಪಾರ ಪ್ರಮಾಣದ ಮಣ್ಣು ಕುಸಿದು ಇಬ್ಬರು ಕಾರ್ಮಿಕರು ಸಾವಿಗೀಡಾಗಿದ್ದು, ಕೆಯುಡಬ್ಲ್ಯೂಎಸ್ ಮತ್ತು ಡಿಬಿ ಇಲಾಖೆ ನೇತೃತ್ವದಲ್ಲಿ ಕೈಗೊಂಡಿದ್ದ ಕಾಮಗಾರಿ ಬೆಳಗಾವಿಯ ಕನಕದಾಸ ಸರ್ಕಲ್ ಬಳಿ ನಡೆದ ಘಟನೆ ಇದು. ಮಾಳಮಾರುತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅಪಾರ ಪ್ರಮಾಣದ ಮಣ್ಣು ಕುಸಿದು ಇಬ್ಬರು ಕಾರ್ಮಿಕರು ಸಾವನ್ನಪ್ಪಿದ ಘಟನೆ ಬೆಳಗಾವಿಯ ಕನಕದಾಸ ಸರ್ಕಲ್ ಬಳಿ ನಡೆದಿದ್ದು, ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಪಟಗುಂಡಿ ಗ್ರಾಮದ ಮೂವತ್ತೆಂಟು ವರ್ಷದ ಬಸವರಾಜ ಸರ್ವಿ ಮತ್ತು ಇಪ್ಪತ್ತು ವರ್ಷದ ಶಿವಲಿಂಗ ಸರ್ವಿ ಎನ್ನುವ ಇಬ್ಬರು ಕಾರ್ಮಿಕರು ಉಸಿರುಗಟ್ಟಿ ಕೊನೆಯುಸಿರೆಳೆದಿದ್ದಾರೆ. ಕರ್ನಾಟಕ ರಾಜ್ಯ ಕುಡಿಯುವ ನೀರು ಮತ್ತು ಒಳಚರಂಡಿ ಇಲಾಖೆ ನೇತೃತ್ವದಲ್ಲಿ ನಡೆದ ಕಾಮಗಾರಿ ಇದಾಗಿದ್ದು, ಜೆಸಿಬಿ ಬಳಸಿ ಅಂಡರ್ಗ್ರೌಂಡ್ ಚರಂಡಿ ಕಾಮಗಾರಿ ಮಾಡುವ ವೇಳೆ ಈ ಅವಘಡ ಸಂಭವಿಸಿದೆ ಎಂದು ತಿಳಿದು ಬಂದಿದೆ. ಇನ್ನು ರಕ್ಷಣಾ ಕಾರ್ಯಾಚರಣೆ ಬಳಿಕ ಮೃತವಾಗಿ ಪತ್ತೆಯಾದ ಬಸವರಾಜ ಮತ್ತು ಶಿವಲಿಂಗ ಅವರ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆಂದು ಬೆಳಗಾವಿ ಬಿಮ್ಸ್ ಆಸ್ಪತ್ರೆಗೆ ರವಾನಿಸಲಾಗಿದೆ.
ಕಾಂಟ್ರಾಕ್ಟರ್ ಯಾರದಾರಲ್ಲ ಅವರು ಈ ಸ್ಪಾಟ್ ಮೇಲೆ ಬರ್ಬೇಕು ರೀ. ಅವ್ರು ಬಂದ ಮೇಲೆ ನಾವು ಅವ್ರ ಕೂಡ ಅವ್ರು ಏನು ಹೇಳ್ತಾರೋ ನಾವೇ ಅವ್ರ ಜೊತೆ ನಾವು ಚರ್ಚೆ ಮಾಡಿ ಮೃತದೇಹ ತೊಗೊಂಡು ಹೋಗ್ತೀವಿ. ಹಣ ಮಟ್ಟ ನಾವು ಇಲ್ಲಿ ಬಾಡಿ ಅಂತ ತೊಗೊಂಡು ಹೋಗೋದಿಲ್ಲ ನಾವು ಇಲ್ಲಿ ಇಲ್ಲಿಂದ.
ಯಾವುದೇ ಸುರಕ್ಷತೆ ಇದನ್ನ ಕೊಟ್ಟಿರ್ಕಿಲ್ಲ ಅವ್ರಿಗೆ.
ಅವ್ರು ಏನು ಏನು ಕೊಟ್ಟಿಲ್ಲ ಕೊಡಲ್ಲ ಈಗ ಈ ಈ ರೀತಿ ಆಗೈತ್ರಿ, ಈ ರೀತಿ ಆಗೈತ್ರಿ. ಮತ್ತು ಅವು ಪಾಪ ಬಡ ಕುಟುಂಬ ರೀ ಅವ. ಆ ಮಗ ಆ ಒಂದು ಹುಡುಗಂದು ಮದುವೆ ಆಗಿಲ್ಲ. ಆ ತಂದೆ ಆ ತಂದೆ ಭಾಳ ಬಡ ಬಡ ಕುಟುಂಬದ ಬಂದಂತಾರ ಅವ್ರ. ಅವ್ರು ಏನೂ ಇಲ್ಲ, ತಂದೆ ತ ತಂದೆ ಸಲುವಂತ ಸಲಕ ಸಲುವಕ್ಕಾಗಿ ಇಲ್ಲಿ ದುಡಿಯಾಕೆ ಬಂದವ್ರಿ ಅವ್ರು. ಇವ್ರು ಈ ಬಸವರಾಜ ಸರ್ವಿಗೆ ಏನಂತ್ರಿ, ಇವ್ರಿಗೆ ಯಾವ ಮಕ್ಳು ಅದಾವ್ರಿ, ಎಜುಕೇಷನ್ ಮಾಡ್ಸತ್ತಾನ ಮಕ್ಕಳ್ರಿ. ದುಡಿದು ದುಡಿದು ಎಜುಕೇಷನ್ ಮಾಡ ಎಜುಕೇಷನ್ ಮಾಡ್ತಾನೆ. ಒಂದು ಗುಂಟೆ ಹೊಲ ಇಲ್ಲ, ಏನೂ ಇಲ್ಲ ರೀ ಇವ್ರದ್ದು. ಆ ದುಡಿಮೆಗಾಗಿ ಬಂದಾನ್ರಿ ಇಲ್ಲಿ ಅವನಪ್ಪ. ಇಂಥ ಇಂಥ ಈ ಈ ಇವ್ರ ಸಾವಿಗೆ ಇನ್ನೂ ಮಟ್ಟ ಅಧಿಕಾರಿಗಳು ಬಂದಿಲ್ಲ ಅಂದ್ರೆ ಈ ಅವ್ರು ಎಷ್ಟು ಬೇಜವಾಬ್ದಾರಿತನ ಮಾಡೋದಂತ ತಿಳ್ಕೊಬೇಕು.
ಬೇಜವಾಬ್ದಾರಿ.
ಅಂದ್ರೆ ಮನುಷ್ಯರ ಜೀವಕ್ಕೆ ಬೆಲೆನೇ ಇಲ್ದ ಬೆಲೆನೇ ಇಲ್ದಂಗೆ ತಿಳ್ ತಿಳ್ಕೊಂಬಿಟ್ಟಾರ ಅವ್ರು. ಅಷ್ಟು ನಮ್ಗೆ ದುಃಖ ಆದ್ರಿ. ನಮ್ಮ ನಮ್ಮ ಸ್ನೇಹಿತರವ ಭಾಳ ಅವಾಗ ನಮ್ಗೆ ಒಡನಾಟ್ರಿ. ಅವ ಅವ್ರ ಅವ್ರ ಜೀವಕ್ಕೆ ಬೆಲೆನೇ ಇಲ್ದಂಗೆ ಮಾಡಿಬಿಟ್ಟಾರ ಇವ್ರು. ಅವ್ನ ಮೇನ್ ಕಾಂಟ್ರಾಕ್ಟ್ ಬರ್ಬೇಕು ಇಲ್ಲಿ ಮತ್ತು ಅಧಿಕಾರಿಗಳು ಬರಬೇಕು. ಹಣ ಮತ್ತು ನಮ್ಮ ಸ್ಪಾಟ್ ಮೇಲೆ ನಾವು ತೆಗಿದಿಲ್ಲ, ಇಲ್ಲ ಧರಣಿ ಕೊಡ್ತೀವಿ ನಾವು ಇಲ್ಲಿ ಹಣ ಬರುವವರೆಗೆ ನಾವು.
ಈ ಕಾರ್ಪೊರೇಷನ್ ಇಂದ ಮಾಡ್ತಾ ಇದ್ರು, ಅವ್ರ ಕಮಿಷನರ್ ಕೂಡ ಬಂದಿಲ್ಲ ಇಲ್ಲಿ ಜಾಗ.
ಯಾರೂ ಬಂದಿಲ್ಲ ರೀ ಒಟ್ಟು. ಇನ್ನೂ ಮಟ್ಟ ಈಗ ಎಷ್ಟು ಗಂಟೆ ಭಾಳ ಮಾಡಿ ಹನ್ನೊಂದು ಗಂಟೆಗೆ ಆಗಿದ್ರಿ. ಹನ್ನೊಂದು ಗಂಟೆಗೆ ಆದ ಇಲ್ಲಿವರೆಗೆ ಯಾರಾದ್ರು ಏನಾಗೈತೆ ಅಂತ ಕೇಳೋಕ್ಕೂ ಬಂದಿಲ್ಲ ರೀ ಅವ್ರು ಇಲ್ಲಿವರೆಗೆ ನಮಗೆ ಅಂತ.
ನಮ್ಮ ಊರಾನವ್ರಿಗೆ ಅಲ್ಲಿ ಅಲ್ಲಿ ಸರಿಯಾದ ಮಾಹಿತಿ ಕೊಟ್ಟಿಲ್ಲ ರೀ ಅವ್ರು ಇನ್ನೂವರೆಗೆ ರೀ.
ನೀವು ಅಲ್ಲಿ ನೀವು ಬರ್ರಿ, ಅವ ಏನೋ ಕಂಡಕ್ಟರ್ ಮಾತಾಡಿರ್ತಾರೆ ನಮ್ಮ ಮನೆ ಅಲ್ಲಿ ಮನೆಗೆ, ಏ ನೀವು ಬರ್ರಿ ಜಲ್ದಿ ಬರ್ರಿ ನೀವು ಅಂತ ಅಷ್ಟ ಅಂತಾನಂತ್ರಿ. ಅಲ್ಲಿ ಏನೈತಿ ಅಂತ ಐತಿ ಸ್ವಲ್ಪ ಮಾಹಿತಿನೂ ಇಲ್ಲ ಅವ.
ಅಟ್ಟ ರೀ, ಅದು ಹಿಂಗೆ ಹಿಂಗೆ ಆಗೈತಿ, ಹಿಂಗೆ ಪ್ರಕರಣದ ಬಗ್ಗೆ ಏನು ಮಾತಾಡಿಲ್ಲ ರೀ ಅವ್ರು.
ಹ್ಞೂ ರೀ, ಹಿಂಗೈತಿ. ನೀವು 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 ಈ ಮೀಡಿಯಾ ಮುಖಾಂತರ ನಮ್ಗೆ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ನಾವು ನಿಮ್ಮ ಕಡೆ ರಿಕ್ವೆಸ್ಟ್ ಮಾಡ್ಕೋತೀವಿ ಸರ್. ನಾವು ಬಸವರಾಜ್ ತಳವಾರ್ ಅಂತೇಳಿ ಪಟ್ಕೊಂಡ್ರಿ.
ಏನಾಗೈತಿ?
ಬೆಳಿಗ್ಗೆ ಬೆಳಿಗ್ಗೆ ಹನ್ನೊಂದರ ಸುಮಾರು ಟಿ ವಿ ಚಾನಲ್ನಾಗ ಬ್ರೇಕ್ ನ್ಯೂಸ್ ಅಂತ ಬರಾಕೈತ್ರಿ. ಆದರೆ ಇಂಥ ಪ ಬೆಳಗಾವಿದೊಳಗೆ ಪೈಪ್ಲೈನ್ ಮಾಡೋ ಟೈಮ್ದಾಗ ಪೈಪ್ಲೈನ್ ಕೆಲಸ ಮಾಡುವಾಗ ಪೈಪ್ಲೈನ್ ಕೆಲಸ ಮಾಡುವಾಗ ಪೈಪ್ ತೆಳಗೆ ನಿಂತು ಜೋಡಿಸುವಾಗ ಪೈಪ್ ನೆಲ ಕತ್ತರಿಸಿ ಬಿದ್ದು ಮೇಲೆ ದುರ್ಮರಣ ಆಗೈತಿ ಅಂತೇಳಿ ಇದನ್ನು ಹೆಸರು ಏನು ಹೇಳಲಿಲ್ಲ. ಅದಕ್ಕಾಗಿ ಅಲ್ಲಿ ನಮ್ಮ ಮನೆ ಎದುರಿಗೆ ಅದಾರ ಇವರು, ಅವರು ಇವರು ಡೆತ್ ಅದ ಬಸ್ಸು ಅಂತ ಬಸವರಾಜ್ ಅಂತೇಳಿ. ಅಲ್ಲಿ ಅವ್ರು ಹೋಗಿ ಹೇಳಕ್ಕೆ ಹೋದ್ವಿ ನಾವು. ಅಷ್ಟ್ರಾಗ ಅವ್ರಿಗೆ ಕಾಂಟ್ರಾಕ್ಟರ್ ಯಾರೋ ಫೋನ್ ಮಾಡಿದ್ರು ಅವರು. ಆದರೆ ಈಗ ಡೆತ್ ಆದ ನಂತರ ಕಾಂಟ್ರಾಕ್ಟ್ರು ಬಂದಿಲ್ಲ, ಯಾರೂ ಬಂದಿಲ್ಲ, ಮುನ್ಸಿಪಾಲ್ಟಿ ಅವರು ಯಾರೂ ಬಂದಿಲ್ಲ, ಇಲ್ಲಿ ನಗರಸಭೆದವರು ಅಧಿಕಾರಿಗಳು ಯಾರಿಲ್ಲ ಇನ್ನು.
ಅಧಿಕಾರಿಗಳು ಯಾರು ಬಂದಿಲ್ಲ ರೀ. ಬೇಜವಾಬ್ದಾರಿ ಮಾಡಿ ಹೋದಾರ ರೀ.
ಹಾಂ ಈಗ ಹಾಂ ಸರ್, ಹಾಂ ಸರ್,
ಈಗ ಒಂದ್ ನಿಮಿಷ, ಇಬ್ರು ಸಾವಾಗಿದೆ. ಆ ಕುಟುಂಬಕ್ಕೆ ಒಂದು ಯಾರು ಅನ್ನುವಂಥದ್ದು, ಇನ್ನೊಂದು ಇಷ್ಟೆಲ್ಲ ಆದ್ರೂ ಅಧಿಕಾರಿಗಳು ಮಾತ್ರ ಬಂದು ಇಲ್ಲಿ ಏನಾಗಿದೆ ಅನ್ನುವಂಥದ್ದು ಪ್ರಶ್ನೆ ಮಾಡ್ತಾ ಇಲ್ಲ.
ಹಾಂ ಸರ್. ವಿಸಿಟ್ ಕೊಡ್ಬೇಕು ಫಸ್ಟ್ ಮಾ ಹಾಂ
ಅಂದ್ರೆ ಸಾವಿಗೇನು ಇಲ್ಲಿ ಇದೇ ಇಲ್ಲ.
ಆ ಸಾವಿಗೆ ಬೆಲೆನೇ ಇಲ್ದಂಗೆ ಮಾಡಿಬಿಟ್ಟಾರ ಅವರು.
ಸಾವಿಗೆ ಬೆಲೆ ಬೆಲೆನೇ ಇಲ್ದಂಗೆ ಮಾಡ್ಯಾರ ಸರ್, ಬೆಲೆನೇ ಇಲ್ದಂಗೆ ಮಾಡ್ಯಾರ ಸರ್. ಅದಕ್ಕಾಗಿ ಇದನ್ನು ದಯಮಾಡಿ ನೀವು ನ್ಯೂಸ್ ಅವ್ರು ಅವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ಬೇಕಂತ ನಾನು.
ಈಗ ಹನ್ನೊಂದು ಗಂಟೆಗೆ ಆಗಿದೈತ್ರಿ, ಇಲ್ಲಿವರೆಗೂ ಯಾರು ಬಂದಿಲ್ರಲ್ಲ.
ಹಾಂ ಗಪ್ ಏ ಗಪ್ ಗಪ್ ಸರ್. ಬಡತನ ಪರಿಸ್ಥಿತಿ ರೀ. ಇವ ಇವ ಮನೆತನ ನಡೆಸೋರು ಪಾಪ ದುಡ್ದ. ಅಲ್ಲಿ ಪ ಹಳ್ಳಿ ಗ್ರಾ ಪಟು ಇದು ಗ್ರಾಮೀಣ ಪ್ರದೇಶದೊಳಗೆ ಕೆಲಸಗಳು ಎಲ್ಲರೂ ಇಲ್ಲಿ ಬಂದಿದ್ರು ಪಾಪ. ಅವ್ನು ಆರುನೂರು ರೂಪಾಯಿ ದಿವಸ ಮತ್ತು ಊಟೋಪಚಾರ ಕೊಡೋದ್ರಿಂದ ಇಲ್ಲೇ ಬಂದ. ಮೊನ್ನೆ ಮನೆಗೆ ಊರಿಗೆ ಬಂದಿದ್ರು, ಹದಿನೈದು ದಿವಸ ಮಾಡಿ ಮೊನ್ನೆ ಊರು ಅಂಬೇಡ್ಕರ್ ಜಯಂತಿ ಮಾಡಿ ಬಂದ ನಂತರ ಮತ್ತೆ ಈಗ ಬಂದಿರೋ ಅವ್ರು ನಿನ್ನೆ ಸಂಜೆ ಸಾಯಂಕಾಲ. ಇವತ್ತು ಬರ್ಬೇಕು ಮಾಡಿದ್ರೆ ಅವರ ಮತ್ತೆ ಇವತ್ತು ಬರೋದಾರ ಹೋಗೋದ್ರಾಗ ಆಕೈತಿ. ನಿನ್ನೆ ಅವ್ರ ಜಾಗ ಬಿಟ್ಟು ಮತ್ತೆ ಇವತ್ತು ಬೆಳಿಗ್ಗೆ ಕೆಲಸಕ್ಕೆ ಚಾಲು ಮಾಡ್ಯಾರ ಅವ್ರು. ಕೆಲಸ ಚಾಲು ಮಾಡಿದ್ರೆ ಹನ್ನೊಂದಕ್ಕಂದ್ರೆ ಹಿಂಗೆ ಟಿ ವಿಯಾಗ ನ್ಯೂಸ್ ಬಂದ ಕೂಡಲೇ ನಮಗೆ ಗುರ್ತಾಗ್ತದೆ ಸರ್. ಅದಕ್ಕಾಗಿ ಇಲ್ಲಿ ಬರ್ಗುಡ್ದ ಇಲ್ಲ. ನಾವು ಇಲ್ಲಿ ನಮ್ಮ ನಮ್ಮ ಕೆಲವೊಂದು ಪಟ್ಕೊಂಡವರು ಅದಾರೆ, ಅವರೆಲ್ಲ ಬಂದರೆ ಯಾರೂ ಅವ್ರನ್ನ ಕೇರ ಮಾಡಿಲ್ಲ. ಕಾಂಟ್ರಾಕ್ಟ್ರು ಬರ್ಬೇಕಾಗಿತ್ತಲ್ಲ ಸರ್, ಕಾಂಟ್ರಾಕ್ಟ್ರ್ ಬರ್ಬೇಕಾಗಿದ್ದು ಮೇನ್ ರೀ. ಮತ್ತು ಇವರ ನಗರಸಭೆದವ್ರು ಇದನ್ನು ಮಾಡ್ಬೇಕಾಗಿತ್ತು ರೀ, ಅವರು ಎಲ್ಲ. ಮತ್ತು ಹಿಂಗಾಗಿ ಇಲ್ಲಿ ಇದೆಲ್ಲ ಭಾಳ ಒಂದು ಈ ಜೀವಕ್ಕೆ ಬೆಲೆನೇ ಇಲ್ದಂಗೆ ಮಾಡ್ಯಾರ. ಅದಕ್ಕೆ ದಯಮಾಡಿ ನೀವು ಒಟ್ಟು ಸ್ವಲ್ಪ
ಏನು ಒತ್ತಾಯ ಮಾಡ್ತೀರಿ ಈಗ? ನೀವು ಬಾಡಿಯನ್ನು ತೆಗೆದುಕೊಂಡು ಹೋಗ್ತೀರೋ ಅಥವಾ ಯಾರ ಬರ್ಬೇಕಂತ ಹೇಳಿ ಒತ್ತಾಯ ಮಾಡ್ತೀರೋ?
ಈ ಈಗ ಬರ್ಬೇಕಂತೇಳಿ ಒತ್ತಾಯ ಮಾಡ್ತಾರೆ ಸರ್. ನಾವು ಬರ್ಬೇಕು ಬರ್ಬೇಕಲ್ಲ ಸರ್ ಈಗ.
ಇಲ್ಲ, ಅಧಿಕಾರಿಗಳು ಬರ್ಬೇಕಲ್ರಿ. ಸಂಬಂಧಪಟ್ಟ ಅಧಿಕಾರಿ ಬರ್ಬೇಕು.
ಮತ್ತು ಇದು ಈಗ ನಾವು ಹೋಗಿ ನಾವು ಬಾಡಿ ತೊಗೊಂಡು ಹೋದ್ವಿ ಅಂದ್ರೆ ಇದಕ್ಕೆ ನ್ಯಾಯ ಸಿಗೋದು ಹೆಂಗೆ ರೀ? ಹಿಂದೆ ಹಿಂದಿದ್ದ ಬಡ ಅವ ಇವು ಅವ್ರು ಅವ್ರ ಹಿಂದೆ ಇದಾರಲ್ಲ ರೀ. ಹಾಂ ರೀ, ಅವ್ರನ್ನೆಲ್ಲ ರಕ್ಷಣೆ ಮಾಡೋರು ಯಾರು ರೀ? ಅವ್ರನ್ನ ಜೀವ ಜೀವನೋಪಾಯ ಮಾಡೋ ಇವ ರೀ, ಇವರ ರೀ ಒಬ್ಬರು ಹುಡುಗರ. ಅದಕ್ಕಾಗಿ ಇವ್ರಿಗೆ ನ್ಯಾಯ ಸಿಗ್ಬೇಕಂತೇಳಿ ನಾನು ಒಂದು ಲೆಕ್ಕ ಸರ್.
ಓಕೆ, ನಿಮ್ಮ ಹೆಸರು?
ನನ್ನ ನನ್ನ ಹೆಸರು ಬಾಳೇಶ್ ಬನಹಟ್ಟಿ ಅಂತ ಸರ್.